Hello friends, welcome back to my YouTube channel. ಇವತ್ತು ಈಸಿಯಾಗಿ ಸ್ಟ್ರಾಬೆರಿ ಕೇಕ್ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 4 to 5 strawberry ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಬೌಲ್ಗೆ 1 cup sugar, 1 cup milk ಮತ್ತು 1 ಕಪ್ಪಷ್ಟು ಕರ್ಡ್ ಹಾಕ್ಕೊಂಡಿದ್ದೀನಿ. ಮೆಷರ್ಮೆಂಟ್ಗೆ ನೀವು ಒಂದು ಕಪ್ ಇಲ್ಲ ಬೌಲ್ ಇಟ್ಕೊಳ್ಳಿ. ಇವಾಗ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಎಲ್ಲ ಕರಗೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು 3 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ 1 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ಳಿ. ಒಂದೊಂದು ಸ್ಪೂನ್ ಹಾಕ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟು ಗಂಟಿದ್ದರೆ ನಮ್ಮದು ಕೇಕ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಕಪ್ಪಲ್ಲಿ ಇಲ್ಲ ಸ್ಪೂನಲ್ಲಿ ಅಳತೆ ಗೊತ್ತಾಗಿಲ್ಲ ಅಂದರೆ ನಿಮ್ಮದೇ ಒಂದು ಮೆಜರ್ಮೆಂಟ್ ಇಟ್ಕೊಳ್ಳಿ. ಆ ಮೆಜರ್ಮೆಂಟ್ ಪ್ರಕಾರ ನೀವು ಕರೆಕ್ಟಾಗಿ ಹಾಕಿ. ಸೊ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ರುಬ್ಕೊಂಡಿದ್ದೀವಲ್ಲ ಸ್ಟ್ರಾಬೆರಿನ ಅದಕ್ಕೆ ಹಾಕಿ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನನ್ನ ಮಗಳು ಸ್ಟ್ರಾಬೆರಿ ಕೊಟ್ಟರೆ ತಿನ್ನಲಿಲ್ಲ. ಸೊ ಹಾಗಾಗಿ ನಾನು ಅವಳಿಗೆ ಕೇಕ್ ಮಾಡಿಕೊಡ್ತಾಯಿದ್ದೀನಿ. ಟುಮಾರೋ ನನ್ನ ಬರ್ತಡೇ ಕೂಡ ಇದೆ. ಸೊ ಹಾಗಾಗಿ ನಾನು ಇವತ್ತು ಕೇಕ್ ರೆಡಿ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಕ್ಕಳಿಗೆ ನಾವು ಹೆಲ್ತಿಯಾಗಿ ಏನಾದ್ರು ಕೊಡಬೇಕು ಅಂದರೆ ನಾವು ಮನೇಲಿ ಈ ಥರ ಸ್ಟ್ರಾಬೆರಿ ಕೇಕ್, ಆ್ಯಪಲ್ ಕೇಕ್ ಎಲ್ಲ ಮಾಡಿ ಕೊಡ್ಬೋದು. ನನ್ನ ಮಗಳಿಗೆ ಕೇಕ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನಿವತ್ತು ಅವಳಿಗೋಸ್ಕರ ಸ್ಟ್ರಾಬೆರಿ ಕೇಕ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಬಟರ್ ಪೇಪರ್ನ ಇಟ್ಬಿಟ್ಟು ಆಯಿಲ್ ಸ್ಪ್ರೆಡ್ ಮಾಡ್ಕೊಳ್ಳಿ. ನೀವು ಓವನಲ್ಲಿದ್ದರೆ ಓವನಲ್ಲಿ ಮಾಡ್ಬೋದು, ಏರ್ ಫ್ರೈಯರ್ ಇದ್ದರೆ ಏರ್ ಫ್ರೈಯರಲ್ಲೂ ಮಾಡ್ಬೋದು. ನಾನಿವತ್ತು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಆಯಿಲ್ ಸ್ಪ್ರೆಡ್ ಮಾಡ್ಕೊಳ್ಳಿ. ಇವಾಗ ನಮ್ಮ ಕೇಕ್ ಬ್ಯಾಟನ್ನು ಅದಕ್ಕೆ ಹಾಕಿ ಕುಕ್ಕರಲ್ಲಿ ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬಂದಿದೆ. ಜಾಸ್ತಿ ತೆಳು ಇಲ್ಲ, ಗಟ್ಟಿಯಾಗೂ ಇಲ್ಲ, ಹಾಗೇ ಇರಬೇಕು. ಕೇಕ್ ನಮ್ಮದು ಸ್ಪಾಂಜಿ ಥರ ಬರುತ್ತೆ. ಇವಾಗ ನಾನು ಸ್ವಲ್ಪ ಟೇಸ್ಟ್ ಇರಲಿ ಅಂತ ಕ್ಯಾಶ್ಯೂ ಹಾಕ್ತಾಯಿದ್ದೀನಿ.
ಇವಾಗ ಕುಕ್ಕರ್ ಲಿಡ್ಡು ಮುಚ್ಚಿಡಿ, ವಿಷಲ್ ಹಾಕಬಾರ್ದು. ಇವಾಗ ನಿಮ್ಮ ಮನೇಲಿ ಯಾವ್ದಾದ್ರು ಹಳೆ ಪ್ಯಾನ್ ಇದ್ದರೆ, ತವಾ ಇಲ್ಲಾಂದರೆ ಹಳೆ ಪ್ಯಾನ್ ಇದ್ದರೆ ಅದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಬಿಸಿ ಆದಮೇಲೆ ಅದ್ರ ಮೇಲೆ ಕುಕ್ಕರ್ ಇಡಿ. ಕುಕ್ಕರ್ ಲಿಡ್ ಹಾಕಬಾರ್ದು, ಸಾರಿ ಕುಕ್ಕರ್ ವಿಷಲ್ ಹಾಕಬೇಡಿ. ಇವಾಗ ನೋಡಿ, ಒಂದು 45 ಮಿನಿಟ್ಸ್ ಆದಮೇಲೆ ನಮ್ಮ ಕೇಕ್ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಫ್ಲಫಿಯಾಗಿ ಬಂದಿದೆ, ಎಲ್ಲೂ ಕೂಡ ಒಂಚೂರು ಅಂಟ್ಕೊಂಡಿಲ್ಲ, ಸುಟ್ಟೋಗಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಬೇಕಿದ್ದರೆ ಮೇಲ್ಗಡೆ ಕ್ರೀಮ್ ಮಾಡಿಕೊಂಡು ಕೂಡ ಹಾಕ್ಕೋಬೋದು. ನನ್ನ ಮಗಳಿಗೆ ಕ್ರೀಮ್ ಏನು ಇಷ್ಟ ಆಗಲ್ಲ, ಸೊ ನಾವು ಹಾಗೆ ತಿಂತೀವಿ. ನೀವು ಬೇಕಿದ್ದರೆ ಕ್ರೀಮ್ ಹಾಕ್ಕೊಳ್ಳಿ, ಇಲ್ಲ ಚಾಕ್ಲೇಟ್ನ ಸ್ವಲ್ಪ ನೀರು ಬಿಸಿ ಮಾಡಿಕೊಂಡು ಹಾಗೆ ಇಟ್ಕೊಂಡು ಸ್ವಲ್ಪ ಕರಗಿಸ್ಬಿಟ್ಟು ಅದ್ರ ಮೇಲೆ ಹಾಕಿ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮದು ಸ್ಟ್ರಾಬೆರಿ ಕೇಕ್ ರೆಡಿಯಾಗಿದೆ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಾಶ್ವಿ, ಚೆನ್ನಾಗಿದ್ಯಮ್ಮ? ಕೇಕ್ ಚೆನ್ನಾಗಿದೆಯಾ? ಸೂಪರ್.